ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಸೊ ಇದು ಒಂಥರ ಡಿಫ್ರೆಂಟ್ ಆಗಿದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ ಇದೇನು ಡಿಫ್ರೆಂಟು ಅಂತ. ಹೊಸದಾಗಿ ನನ್ನ ಚಾನಲ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಮೆಸರ್ಮೆಂಟಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ ರೇಷನ್ ಅಕ್ಕಿ. ಅದರ ಅರ್ಧದಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇವನ್ನ ಎರಡನ್ನೂ ನೀಟಾಗಿ ತೊಳ್ಕೊಬೇಕು. ಈ ಮೆಥಡಲ್ಲಿ ಮಾಡಿದರೆ ತುಂಬ ಹೊತ್ತಾಗಲ್ಲ, ತುಂಬ ಅತಿ ಕಡಿಮೆ ಸಮಯದಲ್ಲಿ ಮಕ್ಕಳ ಟಿಫನ್ ಡಬ್ಬಿಗೂ ರೆಡಿ ಆಗುತ್ತೆ ಇದು. ಈ ಥರ ಮಾಡೋದ್ರಿಂದ ಟೈಮ್ ಕೂಡ ನಿಮಗೂ ಸೇವ್ ಆಗುತ್ತೆ. ಇದು ಒಗ್ಗರಣೆ ಕೊಡೋಕ್ಕೆ ಬೀನ್ಸು, ಆಮೇಲೆ ಕ್ಯಾರೆಟು, ಹಸಿ ಬಟಾಣಿ, ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದೇ ಕರಿಬೇವು ಹೆಸರು, ಇದು ಹುಣಸೆಹಣ್ಣು ನೆನೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಕುಕ್ಕರ್ನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇದು ಬಿಸಿ ಆದಮೇಲೆ ಅದಕ್ಕೆ 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತಿದ್ದೀನಿ. ಇದಕ್ಕೆ ತುಪ್ಪ ಕೂಡ ಸೇರಿಸ್ಕೋಬೋದು. ಇದು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಗೆ ಜೀರಿಗೆ ಕೂಡ ಹಾಕೋತಿದ್ದೀನಿ. ಇದಾದಮೇಲೆ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಆಮೇಲೆ ಶೇಂಗಾ ಬೀಜ ಹಾಕೋತಿದ್ದೀನಿ. ನಿಮ್ಗೆ ಆಪ್ಷನ್ ಇದು. ಇದಾದಮೇಲೆ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿರೋದು. ಒಗ್ಗರಣೆಗೆ ಇವನ್ನಿಷ್ಟು ಬೀನ್ಸು, ಕ್ಯಾರೆಟು ಎಲ್ಲ ಒಂದೇ ಸತಿಗೆ ಸೇರಿಸ್ಕೊತಾ ಇದ್ದೀನಿ. ಉತ್ತರ ಕರ್ನಾಟಕದಲ್ಲಿ ಜೋಳದ ರೊಟ್ಟಿ ಪ್ರತಿದಿನ ಪ್ರತಿ 2 ಟೈಮು 3 ಟೈಮು ತುಂಬ ಜನ ಮಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ಈ ಥರ ಒಂದೊಂದು ಡಿಶ್ಶು ನೈಟ್ ಟೈಮು ಈ ಥರ ಎಲ್ಲ ಮಾಡಿಕೊಟ್ರೆ ರೊಟ್ಟಿ ಎಲ್ಲ ಮಾಡೋದು ಕೂಡ ಕಡಿಮೆ ಆಗುತ್ತೆ. ಸೊ ರೊಟ್ಟಿನೂ ಬೇಕು, ಆದರೆ ಈ ಥರ ಎಲ್ಲ ಬೇಗ ಬೇಗ ಆಗೋದು ಕೂಡ ನಮಗೆಲ್ಲೋ ಒಂದು ಕಡೆ ಟೈಮ್ ಸಿಗುತ್ತೆ ಅನ್ನೋದೊಂದೇ ಅಷ್ಟೇ. ಇದೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಬೌಲ್ ಆಗಬೇಕು. ಇದಾದಮೇಲೆ ಅರ್ಶಿಣ ಪುಡಿ ಹಾಕೋತಿದ್ದೀನಿ. ಹಾಗೆ ನಾನು ಹುಣಸೆಹಣ್ಣು ನೆನೆ ಇಟ್ಟಿದ್ದೆ, ಅದನ್ನು ಕೂಡ ಇವಾಗಲೇ ಹಾಕೋತಿದ್ದೀನಿ. ನಿಮಗೆ ಹುಳಿ ಜಾಸ್ತಿ ಬೇಕಂದರೆ ಅದಕ್ಕಿಂತ ಕ್ವಾಂಟಿಟಿ ಮೇಲೆ ಜಾಸ್ತಿನೂ ಕೂಡ ತೊಗೋಬೋದು. ಹುಣಸೆಹಣ್ಣು ನೀರಿನ ಅಂಶ ಇರುತ್ತೆ, ಸೊ ಲೋ ಫ್ಲೇಮಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಆ ನೀರಿನ ಅಂಶ ಎಲ್ಲ ಹೋಗುತ್ತೆ. ನಾವು ಈ ಥರ ಒಂದೊಂದು ಒಗ್ಗರಣೆಯಲ್ಲೂ ಕೂಡ ತುಂಬ ಸೂಕ್ಷ್ಮವಾಗಿ ಮಾಡಿದ್ರೆ ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾವ ಹೋಟೆಲು ಬೇಡ, ಮನೆಯಲ್ಲಿ ಅಷ್ಟೊಂದು ಚೆನ್ನಾಗಿ ಟೇಸ್ಟಿ ಕೂಡ ಅದು ಆಗುತ್ತೆ. ಅಕ್ಕಿ ಮತ್ತು ತೊಗರಿಬೇಳೆನ ಎರಡನ್ನೂ ತೊಳೆದಿಟ್ಕೊಂಡಿದ್ನೆಲ್ಲ, ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ರೇಷನ್ ಅಕ್ಕಿ ನಿಮಗೆ ಬೇಡ ಅಂದರೆ ಇದು ಅಂಗಡಿ ಅಕ್ಕಿ ಕೂಡ ಹಾಕೋಬೋದು. ಆದರೆ ರೇಷನ್ ಅಕ್ಕಿ ಹಾಕಿದರೆ ಮಾತ್ರ ತುಂಬ ಸಾಫ್ಟಾಗಿ ಬರುತ್ತೆ. ಈಗ ಅದು ಅಂಗಡಿ ಅಕ್ಕಿ ಹಾಕಿದರೆ ಸ್ವಲ್ಪ ನೆನೆ ಕೂಡ ಇಡಬೇಕು. ಏನಾದರೂ ಅಂಗಡಿ ಅಕ್ಕಿ ಯೂಸ್ ಮಾಡೋದಿದ್ರೆ ಒಂದು ಹಾಫ್ ಆ್ಯನ್ ಅವರ್ ನೆನೆ ಇಡಿ. ನಾನಿಲ್ಲಿ ರೇಷನ್ ಅಕ್ಕಿ ತೊಗೊಂಡ್ರಿಂದ ಸ್ವಲ್ಪ ಆಗಲೇ ಮಾಡ್ಕೋತಾ ಇದ್ದೀನಿ. ಇದನ್ನ ಒಂದು ಸತಿ ಚೆನ್ನಾಗಿ ತಿರುವಾಡಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ.
ಬಿಸಿಬೇಳೆಬಾತ್ ಮಾಡಬೇಕಿದ್ರೆ ರೈಸು ಬೇಳೆಗೆ ಒಂದು ಸತಿ ವಿಸಿಲ್ ಮಾಡಿಕೊಂಡು, ತರಕಾರಿನ ವಿಸಿಲ್ ಮಾಡಿಕೊಂಡು ಆಮೇಲೆ ಒಗ್ಗರಣೆ ಕೊಡೋದು, ಇದು ಯಾವುದು ಬೇಡವೇ ಬೇಡ. ಒಂದೇ ಸತಿಗೆ ನಾವು ತರಕಾರಿಯನ್ನೆಲ್ಲ ಒಗ್ಗರಣೆ ಕೊಟ್ಬಿಟ್ಟು ರೈಸು ಈ ಥರ ಮೇಲೆ ಹಾಕಿಬಿಟ್ಟು ಒಂದು ಸತಿ ಎರಡು ಮೂರು ಸತಿ ವಿಸಿಲ್ ಹಾಕಿಬಿಟ್ರೆ ಬಿಸಿಬೇಳೆಬಾತು ಇನ್ಸ್ಟೆಂಟಾಗಿ ರೆಡಿ ಆಗುತ್ತೆ. ಸೊ ನಿಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಇಲ್ಲಾಂದರೆ ಕಡಿಮೆ ಹಾಕಿಬಿಟ್ರೆ ಅದು ಅನ್ನ ಥರ ಆಗಿಬಿಡುತ್ತೆ. ನಮಗೆ ಬಿಸಿಬೇಳೆಬಾತ್ ರೆಡಿ ಆಗಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕಲೇಬೇಕು. ನಾವು ತೊಗೊಂಡಿರೋ ಮೆಜರ್ಮೆಂಟಲ್ಲಿ ಸ್ವಲ್ಪ ಜಾಸ್ತಿ ಅಷ್ಟೇ. ಇದಕ್ಕೆ ನಾನು ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಖಾರ ಪೌಡ್ರ್ ಹಾಕೋತಿದ್ದೀನಿ 2 ಸ್ಪೂನಷ್ಟು. ಇವಾಗ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಸೊ ಇದಾದಮೇಲೆ ಇದನ್ನು ಸ್ವಲ್ಪ ಚೆನ್ನಾಗಿ ತಿರುವಾಡ್ಕೊಂಡು 2ರಿಂದ 3 ವಿಷಲ್ ಹಾಕಬೇಕು. ಸೊ ಇವಾಗ ಆಗಿದೆ ಇದು. ಸೊ ಇವಾಗ ಆಗಿದೆ ಫ್ರೆಂಡ್ಸ್, ನೋಡಿ ಯಾವ ಥರ ಬಂದಿದೆ ಅಂತ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಫ್ರೆಂಡ್ಸ್ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.